Hi friends, welcome to EDU Area channel. National Scholarship ಪೋರ್ಟಲ್ನಿಂದ, higher education ಡಿಪಾರ್ಟ್ಮೆಂಟ್ನಿಂದ ಸ್ಕಾಲರ್ಶಿಪ್ಪನ್ನು start ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ನಾವು ಯಾವ ಯಾವ ಕೋರ್ಸನ್ನು ಮಾಡೋರು ಈ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕ್ಬೋದು, ಸ್ಕಾಲರ್ಶಿಪ್ ಅಮೌಂಟ್ ಎಷ್ಟಿರುತ್ತೆ, ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಯಾವುದು, ಈ ಎಲ್ಲ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತೀವಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಹೆಚ್ಚಿನ ಸ್ಕಾಲರ್ಶಿಪ್ ಇನ್ಫಾರ್ಮೇಷನ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಮೊದಲಿಗೆ ಯಾವ ಯಾವ ಕೋರ್ಸನ್ನು ಮಾಡೋರು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು ಅಂತ ನೋಡೋದಾದರೆ, ಸೆಕೆಂಡ್ PUC ನಂತರ ಡಿಗ್ರಿಯನ್ನು ಜಾಯಿನ್ ಆಗುವಂಥ ಸ್ಟೂಡೆಂಟ್ಸ್, ಅಂದರೆ BA, BSc, BCom, BBA, BCA ಈ ರೀತಿ ಡಿಗ್ರಿ ಮಾಡುವಂಥ ವಿದ್ಯಾರ್ಥಿಗಳು, ಹಾಗೆ ಇಂಜಿನಿಯರಿಂಗ್ ಕೋರ್ಸಸ್ BE ಅಥವಾ BTech ಮಾಡುತ್ತಿರುವಂತಹ ಸ್ಟೂಡೆಂಟ್ಗಳು ಅಪ್ಲಿಕೇಶನನ್ನು ಹಾಕ್ಬೋದು. ಹಾಗೆ PG course ಅಂದರೆ MCom, MBA, MCA, MA ಈ ರೀತಿ ಡಿಗ್ರಿ ಕೋರ್ಸ್ ಮಾಡುವ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು. ಹಾಗಾದರೆ ಸ್ಕಾಲರ್ಶಿಪ್ ಅಮೌಂಟ್ ಎಷ್ಟಿರುತ್ತೆ ಅಂತ ತಿಳ್ಕೊಳ್ಳೋದಾದರೆ, ಡಿಗ್ರಿ ಕೋರ್ಸಸ್ ಅಂದರೆ BA, BSc, BCom, BBA, BCA ಈ ಎಲ್ಲ ಕೋರ್ಸ್ ಮಾಡ್ತಾ ಇರೋ ವಿದ್ಯಾರ್ಥಿಗಳಿಗೆ ಪರ್ ಇಯರ್, ಅಂದರೆ ಪ್ರತಿ ವರ್ಷಕ್ಕೆ 12,000 ಸ್ಕಾಲರ್ಶಿಪ್ ಇರುತ್ತೆ. ಅಂದರೆ 3 ವರ್ಷಗಳನ್ನು ಸೇರಿಸಿ 36,000 ಸ್ಕಾಲರ್ಶಿಪ್ ಸಿಗುತ್ತೆ. ಹಾಗೆಯೇ PG courses ಅಂದರೆ MCom, MBA, MCA, MA ಈ ರೀತಿ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ 20,000 ಸ್ಕಾಲರ್ಶಿಪ್ ಇರುತ್ತೆ. ಹಾಗಾದರೆ ಕೆಟಗರಿ ಕ್ರೈಟೀರಿಯಾ ಏನಿದೆ ಅಂತ ನೋಡೋದಾದರೆ, ಜನರಲ್ ಮೆರಿಟ್, OBC, SC, ST ಯಾವುದೇ ಕೆಟಗರಿ ಆಗಿದ್ದರೂ ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ಗೆ ಕ್ರೈಟೀರಿಯಾ ಏನಿದೆ ಅಂತ ತಿಳ್ಕೊಳ್ಳೋದಾದರೆ, ವಿದ್ಯಾರ್ಥಿಗಳು ಸೆಕೆಂಡ್ PUCಯಲ್ಲಿ ಮಿನಿಮಮ್ 80% ಸ್ಕೋರ್ ಮಾಡಿರಬೇಕು. 80%ಗಿಂತ ಕಡಿಮೆ ಸ್ಕೋರ್ ಇದ್ದರೆ ಅಪ್ಲಿಕೇಶನ್ ಹಾಕಲು ಎಲಿಜಿಬಲ್ ಅಲ್ಲ. ಇನ್ನು ಎರಡನೇ ಬಾರಿ ಅಪ್ಲೈ ಮಾಡುವವರು ಡಿಗ್ರಿಯಲ್ಲಿ 50%ಗಿಂತ ಹೆಚ್ಚು ಸ್ಕೋರ್ ಮಾಡಿರಬೇಕು. ಹಾಗೆ ಕಾಲೇಜಿನಲ್ಲಿ ಅಟೆಂಡೆನ್ಸ್ 75%ಗಿಂತ ಜಾಸ್ತಿ ಇರಬೇಕು. ಹಾಗಿದ್ರೆ ಸ್ಕಾಲರ್ಶಿಪ್ ಯಾವ ವೆಬ್ಸೈಟ್ನಲ್ಲಿ ಹಾಕೋದಂತ ನೋಡೋದಾದರೆ, NSP portal ಮೂಲಕ ಅಪ್ಲಿಕೇಶನ್ ಹಾಕ್ಬೋದು. ಅದಕ್ಕೆ ವೆಬ್ಸೈಟ್ ಯಾವುದಂದರೆ scholarship.gov.in. ಹಾಗೆ ಅಪ್ಲಿಕೇಶನ್ ಹಾಕೋಕ್ಕೆ ಲಾಸ್ಟ್ ಡೇಟ್ ಅಕ್ಟೋಬರ್ 31, 2024. ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. Thank you.